ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ. ದಯವಿಟ್ಟು ಎಲ್ಲರೂ ಕೂಡ ಅವ್ರಿಗೆ ಬರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಶಿವರಾಜ್ ಕುಮಾರ್ ಅವರಿಗೆ ಮೇಲ್ಭಾಗದಲ್ಲಿ ಬರ್ತಾರೆ. ದಯವಿಟ್ಟು ಕೆಳಗಡೆ ನಮ್ಮ ಲೀಡರ್ಗಳು ಅವರಿಗೆ ಬರೋಕೆ ಅವಕಾಶ ಮಾಡ್ಕೊಡ್ಬೇಕು. ಅಮ್ಮ, ಎಲ್ಲ ಸೇರಿ ಬರ್ರಿ ಅಮ್ಮ. ದಯವಿಟ್ಟು ಶಿವರಾಜ್ ಕುಮಾರ್ ಮೇಲ್ ಬರ್ತಾರೆ ನಮ್ ಜೊತೆ. ರಂಗ ಬೈಕ್ ಕೊಡಲಿ, ಕರ್ಕೊ ಮೇಲ್ ಮೇಲ್ ಕರ್ಕೊ, ಶಿವಣ್ಣ ಮೇಲ್ ಕರ್ಕೊ. ಅಕ್ಕ ಅಕ್ಕ ಇಲ್ಲಿ ಬರ್ರಿ, ಅಲ್ಲೇ ಇಲ್ಲೇ ಅಲ್ಲೇ ಮೆಟ್ಲಿದೆ, ಅಲ್ಲೇ ಕರ್ಕೊ ಬರೋಣ, ಅಲ್ಲೇ ಮೆಟ್ಲೇ ಇತ್ತು. ಆಸನಾಗಿ ಇಲ್ಲೇ ಕಾರ್ಯಕ್ರಮವನ್ನ ನಡೆಸ್ತಕ್ಕಂಥದ್ದು. ಯಾರು ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಶಿವಣ್ಣ ಗೀತಕ್ಕ ನಮ್ ಜೊತೆಗೆ ಇವತ್ತು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದು. ಅವರು ಇವತ್ತು
ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ನಮ್ಮ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಾರ್ಟಿಗೆ, ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ.
ಗೀತಕ್ಕಗೆ ಹೇಮಕ್ಕ ಎಲ್ಲರೂ ಕೂಡ ಗೀತಕ್ಕಗೆ ಅವಕಾಶವನ್ನ ಮಾಡ್ಕೊಡ್ಬೇಕು. ಈ ಸತಿ ಮತ ಹಾಕೋದ್ರ ಮೂಲಕ ನಮ್ಮೆಲ್ಲರ ಸೇವೆಯನ್ನ ಮಾಡುವಂತ ಭಾಗ್ಯವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ತಾ ಈಗ ಯೋಗೀಶ್ ಅವರು ಒಂದೆರಡು ಮಾತಾಡ್ತಾರೆ. ಎಸ್ ಸಿ ಯೋಗೀಶ್ ಅವರು.
ಅಧ್ಯಕ್ಷರಾದಂತ ಶ್ರೀಯುತ ಶಿವಕುಮಾರ್ ಅವರೇ ಮತ್ತು ನಮ್ಮೆಲ್ಲರ ಮುಖಂಡರಾದಂತ ಸನ್ಮಾನ್ಯ ಶ್ರೀ ಶ್ರೀಕಾಂತ್ ಅವರೇ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀಯುತ ನಮ್ಮ ಕಲ್ಗೋಡ್ ರತ್ನಾಕರ್ ಅವರೇ ಮತ್ತು ಈ ಭಾಗದಲ್ಲಿ ಹಿಂದೆ ನಗರ
ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ ಬಂತು ಯುಗಾದಿ ಹಬ್ಬ, ಬೇಡುವನು ವರವನ್ನು ಕೊಡತಾಯಿ ಜನ್ಮವನು ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಎಲ್ಲ ಜಗತ್ತ ನಿನ್ನ ಅರಮಾನೆ ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲ ಜಗಪ್ಪ ನಿಂತಳು ಮಾನೆ, ಎಲ್ಲ ಜಗಪ್ಪ ನಿನ್ನ ಅರಮಾನೆ, ಎಲ್ಲ ಜಗಪ್ಪ ನಿಂತಳಮಾನೆ, ಎಲ್ಲಿ ತೆರೆದ ನನ್ನ ಅರಮಾನೆ, ಯಾಕಿಂಗ ಹುಡುಕುತ್ತಿ ಸುಮ್ಮನೆ, ಎನಿಸ್ಯ ಅಂತ ಒಸಿ ಏಳಮ್ಮಿ, ಎನಿಸ್ಯ ಅಂತ ಒಸಿ ಏಳಮ್ಮಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆ ಹೆಣ್ಮಕ್ಳು ಮೇಲ್ ಬರಮ್ಮ. ತಪ್ಪೆ.
ಎಷ್ಟೆಷ್ಟು ತಿಂದ್ರಿ, ಎಷ್ಟು ಬೇವು ತಿಂದ್ರಿ, ಎಷ್ಟು ಸಿಹಿ ತಿಂದ್ರಿ? ಬೆಲ್ಲ ಬರೀ ಬೆಲ್ಲ ತಿಂದ್ರ ಬೇವು ಬಿಟ್ಬಿಟ್ರ? ಎರಡು ತಿನ್ಬೇಕು. ಯಾಕಂದ್ರೆ ಜೀವನದಲ್ಲಿ ಬೇವು ಬೆಲ್ಲ ಎರಡು ಇದ್ರೇನೆ ಜೀವನ, ಆಯ್ತಾ? ಯುಗಾದಿ ಅಂದ್ರೆ ಹೊಸ ವರ್ಷ. ಹೊಸ ವರ್ಷ ಅರ್ಥ ಏನು? ಹೊಸ ವರ್ಷ ಬಂದಾಗ ಯಾವಾಗ್ಲೂ ಹೊಸತನ ಬರ್ಬೇಕು, ಹೊಸ ಹಲೆ ಬರ್ಬೇಕು, ಹೊಸಬ್ರು ಬರ್ಬೇಕು. ಅವಾಗ ಏನಾಗುತ್ತೆ? ದೇಶ ಸುಭಿಕ್ಷವಾಗುತ್ತೆ, ಆಯ್ತಾ? ಎಲ್ಲಾರು ಹೊಸ ವರ್ಷ ಬಂದ ತಕ್ಷಣ ಒಂದು ಟ್ರೈ ಮಾಡ್ಬೇಕು, ಏನಾದ್ರು ಒಂದು ಹೊಸದ್ ಕ್ರಿಯೇಟ್ ಮಾಡ್ಬೇಕಂತ ಟ್ರೈ ಮಾಡ್ಬೇಕು. ಇವತ್ತು ಬಹಳ ಖುಷಿ ಆಯ್ತು, ಯಾಕಂದ್ರೆ ಹಬ್ಬ ಬಂದು ನಾವ್ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು ಎರಡನೇ ಸಲ ಇಲ್ಲಿ ಬಂದ್ ಮಾಡ್ತಾ ಇರೋದು. ಏನಿಲ್ಲ, ಅಲ್ಲಿ ನಮ್ಮ ಮಕ್ಳಿದಾರೆ ಅಷ್ಟೇ, ಫ್ರೆಂಡ್ಸ್ ಬರ್ತಾರೆ. ಬಟ್ ಇಲ್ಲೂ ನಮ್ಗೆ ಏನಂದ್ರೆ, ನಾವು ಶಿವಮೊಗ್ಗಲ್ಲಿ ಬಂದು ಬೇರೆ ಜೊತೆಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಸ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಲೆ ಸೆಲೆಬ್ರೇಟ್ ಮಾಡ್ದು ಅಂತ ಅನ್ಸ್ತಾ ಇದೆ. ಯಾಕಂದ್ರೆ ಎಲ್ರು ಒಂದಲ್ಲ ಒಂದು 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 ರಿಲೇಷನ್ ತರನೇ ಇರುತ್ತೆ ಆಕ್ಚುಲ್ ಆಗಿ. ಅದ್ ನಾವು ಭಾವನೆ ನಾವು ಅನುಸರಿಸ್ತಾ ಹೋದ್ರೆ ಖಂಡಿತ ಯಾವ ಒಂದೇ ಫ್ಯಾಮಿಲಿ ಅಂತ ನಾವು ಅನ್ಕೋಬಹುದು. ಇವತ್ತು ಗೀತಾ ಲೋಕಸಭಾ ಎಲೆಕ್ಷನ್ ನಿಂತಿರೋದು, ನಿಮ್ಮ ಏನ್ ಇವತ್ತು ಅವ್ರಿಗೆ ಉಡಿ ತುಂಬಿದಿರೋ ಆ ಉಡಿ ಎಲ್ರೂ ಆ ಉಡಿ ಸತ್ಯ ಅಂತ ನಾನು ಭಾವಿಸ್ತೀನಿ. ಇದನ್ನ ನೀವು ಇದೇ ತರ May 7 ಚೆನ್ನಾಗಿ ಒಳ್ಳೆ ಮನಸ್ಸಿಂದ ಬಂದು ನೀವು ಓಟ್ ಹಾಕಿ ಅವ್ರನ್ನ ಗೆಲ್ಸಿ ನಿಮ್ ಧ್ವನಿಯಾಗಿ ಅವ್ರು ಇರ್ತಾರೆ. ಇಷ್ಟು ಹೇಳ್ತಾ ಯುಗಾದಿ ಹಬ್ಬದ ದಿವಸ ನಿಮ್ ಜೊತೆ ಬಂದು ಸೆಲೆಬ್ರೇಟ್ ಮಾಡ್ತಾ ಇರೋದು ಬಹಳ ಖುಷಿ, ಹೆಮ್ಮೆ ಅನಿಸ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಫಲಕ್ಕೆ ಅಮೈ ಕೊಡು. ಇವತ್ತು ಶಿವಮೊಗ್ಗ ನಗರದಲ್ಲಿ.
ಹಲೋ, ನನ್ನ ಹೆಸರು ಕಲಾವತಿ. ನಾನು ಒಂದು ಬಡ ಕುಟುಂಬದವಳು. ಬಂಗಾರಪ್ಪನವರ ಸ್ಥಾನದಲ್ಲಿದ್ದಾಗ ಆಶ್ರಯ ಯೋಜನೆ ಎಂಬ ಸ್ಕೀಮ್ ಬಂದಿರೋದಕ್ಕೋಸ್ಕರ ನಂಗೊಂದು ಖಾಲಿ ಜಾಗ ಕೊಟ್ಟು ನಾನು ಆ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಿದ್ದೇನೆ. ನನ್ನ ಚಿಕ್ಕ ಕುಟುಂಬ, ನಾನು ವಾಸವಾಗಿ ಆಶ್ರಯ ಯೋಜನೆ ಬಡಾವಣೆಯಲ್ಲಿ ಇದ್ದೇವೆ. ಹಾಗೂ ಬಂಗಾರಪ್ಪನವರಿಗೆ ನಾನು ನೆನಪಿನ ಕಾಣಿಕೆಯಾಗಿ ಉಳಿದಿರುತ್ತೇವೆ. ಈಗಿನ ಹೋದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಸೋತಿದ್ದರು. ಆದ್ರೂ ಈ ನೆಕ್ಸ್ಟ್ ಚುನಾವಣೆಯಲ್ಲಿ, ಈಗ ಬರೋ ಚುನಾವಣೆಯಲ್ಲಿ ಗೆದ್ದು ಬರಲಿ ಎಂದು ಹಾರೈಸಿ ನಾವು ಬಂಗಾರಪ್ಪನವರ ಚಿರಮಣಿಯಾಗಿ ಉಳಿದಿರುತ್ತೇನೆ.
Thank you ಅಮ್ಮ.
ಸಹಕಾರ ಕೊಡಿ. ಆಮೇಲೆ ನಾನೆಲ್ಲ ನಿಮ್ಮೆಲ್ಲರ ಜೊತೆಗಿದ್ದು ನಾನು ನಿಮ್ಮ ಧ್ವನಿಯಾಗಿದ್ದಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಎಲೆಕ್ಷನ್ ಠೇವಣಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದಾರೆ, ಭಾಳ thanks. ಮಗು ಮತ್ತು ಅವ್ರ ತಾಯಿ ಇಲ್ಲೆಲ್ಲೋ ಇರ್ಬೇಕಂತ ಕಾಣಿಸುತ್ತೆ, ತುಂಬ thanks. ನಾನು ಸುಮ್ಮನೆ ನಾನು ಏನೋ ಒಂದು ಬಂದೆ ಹಿಂಗೆ ಹೇಳ್ದೆ ಅಂತಲ್ಲ, ಇದು ರಾಜಕಾರಣದ ಮಾತಲ್ಲ, ನಾನು ಈ ಮನೆಯ ಮಗಳಾಗಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಚಾನ್ಸ್ ಕೊಡಿ. ನಾನು ನಿಮ್ಮೆಲ್ಲರ ಧ್ವನಿಯಾಗಿದ್ದು ನಿಮ್ಮೆಲ್ಲರ ಕೆಲಸ ಏನು ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ನನ್ನ ಒಂದ್ಸರಿ ಗೆಲ್ಲಿಸಿ ಅಂತ ಹೇಳಿ ನಾನು ಕೇಳಿಸ್ಕೊಳ್ತೇನೆ. ನಮಸ್ಕಾರ. ಆಚರಿಸೋದು ನನಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ನಾನು ಕೂಡ ಇಲ್ಲೇ ಹುಟ್ಟಿದ್ದು, ಶಿವಮೂರ್ತಿ ಸರ್ಕಲ್ ಹತ್ರ ಮುಂದೆ ಹೋದ್ರೆ ಲೆಫ್ಟ್ ಸೈಡ್ ನಮ್ಮನೆ ಇದ್ದಿದ್ದು ಅಲ್ಲೇನೆ. ಆಮೇಲೆ ಸೆಂಟ್ ಮೇರೀಸ್ ಸ್ಕೂಲಲ್ಲೇ ನಾನು ಓದಿದ್ದು. ನಾನು ಇಲ್ಲಿ 9ನೇ ಕ್ಲಾಸ್ 9th standard ಆಗೋವರೆಗೂ ನಾನು ಇಲ್ಲೇ ಓದಿದ್ದು. ಇನ್ನು ನಮ್ಮ ತಂದೆ ಬಂಗಾರಪ್ಪನವರು ಮಾಡಿದ ಯೋಜನೆಗಳಿಂದ ಆಶ್ರಯ ಮನೆ ಅದರಲ್ಲಿ ತಗೊಂಡವರು ಕಲಾವತಿ ಅಂತ ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮ ತಂದೆಯವ್ರ ಬಗ್ಗೆ. ಅದು ಸುಮಾರು 32-33 ವರ್ಷದ ಹಿಂದೆ ಆಗಿದ್ದ ಯೋಜನೆ ಅದು. ಅದರದ್ದು ಫಲಾನುಭವಿಗಳು ಇನ್ನೂ ಇದ್ದಾರೆ. ಎಷ್ಟು ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಯೋಜನೆಗಳನ್ನ ಮಾಡಿದ್ರು, ಅದರಲ್ಲಿ ಇದು ಒಂದು ಭಾಳ ಸಂತೋಷ ಆಗುತ್ತೆ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ನನಗೆ ಉಡಿ ತುಂಬಿ ನಾನು ಈ ಮನೆ ಮಗಳು ಅನ್ನೋದನ್ನ ಮತ್ತೆ ಮತ್ತೆ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಅವರು ಈಗಾಗಲೇ ಬಂದು ಇವತ್ತು ಉಗಾದಿ ಸಂಭ್ರಮವನ್ನ ಈ ಶಿವಮೊಗ್ಗ ನಗರದಲ್ಲೇ, ಅದರಲ್ಲೂ ಕೂಡ ಬೆಂಕಿ ನಗರದಲ್ಲೇ ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು.